ಶ್ವೇತಾ, ಗುಗ್ರಿ ತಿಂದ ಹೆಸರಿಡೋದಂದ್ರೆ ಇದೇನ?
ಹಾ, ಇದೇನೇನೋ ಐದ್ ತರದ ಕಾಳು ಹಾಕಿ ಕುದ್ಸಾರ.
ಅದ್ರ ಸಲುವಾಗಿ ಈಗ ನಮ್ಮ ಪಪ್ಪ ಮಮ್ಮಿನ ಬಿಟ್ಟ ಹೆಸರಿಡಾತೇವಿ. ನಮ್ಮ ಪಪ್ಪ ಮಮ್ಮಿ ಅಷ್ಟೇ ಅಲ್ಲ, ಶ್ವೇತಾ ಪಪ್ಪ ಮಮ್ಮಿನೂ ಇಲ್ಲಿಗೆ ಇಲ್ಲಿ ಹೆಸರಿಡಾಕ. ಯಾಕಪ್ಪ ಅಂತಂದ್ರ
ಅಲ್ಲ, ನಿನ್ನೆ ಅಂತ
ಹ್ಮ್ ಹ್ಮ್
ಅತ್ತಾಗಿತ್ತಾಗ ನೋಡಿಲ್ಲ.
ಹ್ಮ್
ಪ್ರಭಾತಮ್ಮ ಎಲ್ಲಿದ್ದಾಳೆ? ಪ್ರಭಾತಮ್ಮ ಚಡ್ಡಿ ಕೊಡ್ಲ.
ನಮ್ಮ ಶ್ವೇತಾ ಅವರು ಫುಲ್ ಮೇಕಪ್ ಮಾಡ್ಕೊಂಡ ರೆಡಿ ಆಗ್ಯಾರ.
ಟಿಕ್ರಿ ಕೆಳಗೆ
ಕ್ಯಾ ಜಿ ಬಿಬಿ ಜಾನ್ ದಿಕ್ ರಹೆ ತೋ ಆಜ್. ಆ
ಟಿಕ್ರಿ ತರ.
ಸ್ಪರ್ಶಾನ್ ಫಂಕ್ಷನ್ ಇಷ್ಟೆಲ್ಲ ಗಳ್ಬಿಳಿ ಗಳ್ಬಿಳಿಯಾಗಿ ಮಾಡಿದ್ದೆ ಇಲ್ಲಲ್ಲ ಶ್ವೇತಾ ನಾವ? ಈ ಸಲ ಮಸ್ತ್ ಮಾಡತ್ತೇವೆ ನಮ್ ಸಣ್ಣಕಿದ ಹೆಸರಿಡಾಕ. ಹೆಸರು ಹೇಳ್ತಾರೇನ? ಅವ್ರ ಹೇಳ್ತಾರ? ನೆನ್ಪೈತ್ಲಾ ಇಬ್ಬರಿಗೂ? ಜೋರಾಗಿ ಹೇಳ್ಬೇಕ. ಕಿವ್ಯಾಗ
ಜೋಪಿಯ ಕಂದ ಜೋ ಜೋ.
ಮಕ್ಕೊಂಡ್ ನಡೀತಿ ಆರಾಮ. ಏನಾಗಿತ್ತು ಗಾಡಿಗೆ?
ಟೈರ್.
ಅದು ಟೈರ್ ಏನು ಒಳಗಿಂದ ಏನು ಇದಾತ ಅಲ್ಲೇ ಪ್ಲೇಟ್. ಹಾ.
ಬಾ ಮಮ್ಮಿ.
ಓ, ಯಾರು ಇಟ್ರ ಹೆಸರು ನಿನ್ಗೆ? ಯಾಕೆ ಇಟ್ಲೆ?
ಇಬ್ರು ಕೂಡಿ ಬಡಸ್ಕೊಂಡ್ ಬಡಸ್ಕೊಂಡಿಟ್ರು ಪಾಪ. ಬಾ ಬಡದ್ರ.
ಯಾರು ಹೊಡೆದ್ರ?
ವಿನಾಯಕ ಬ್ರಹ್ಮೇಂದ್ರ ಬಾ ಬಡದಾನ.
ನಾನಂತೂ ಬಡ್ದ ಇಲ್ಲಪ್ಪ, ಮುಟ್ಟೆ ಇಲ್ಲ.
Good morning. ಏನ್ ಮಾಡತ್ತೀರಿ?
ಪಾಪು ಜಳಕ.
ಓಕೆ, ಇವತ್ತು ಪಾಪಕ್ ಜಳಕ ಹೆಸರಿಡಾರ. ಸೊ ನೋಡ್ರಿ, ಹಂಗಿತ್ತಂದ್ರ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣ ಅಂತ.
Hi, welcome back to my YouTube channel Belagavi Chitte.
ನಮಸ್ಕಾರ ರೀ.
ಹೇಳ್ರಿ.
ಏನ್ ಮಾಡಕತ್ತೀರಿ?
ಕುಂಡ್ಯಾವ ಹೆಸರು ಇಡ್ಬೇಕಲ್ಲ, ಅದಕ್ಕ ಆಫೀಸ್ ರೆಡಿ ಮಾಡ.
ಬಾ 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 ಬಾ. ಆ ಇಷ್ಟ್ ದಿವ್ಸ ಹಿಂಗ ಅಂತಿದ್ರಿ, ಈಗ ಹಿಂಗ ಅನ್ನಕತ್ತಿರಲ್ಲ ನನ್ ಮಗಳಗ. ಬರ್ಲಿ ಬರ್ಲಿ ಬರ್ಲಿ, ನಾಳೆ ಮಳೆ ದೇವ್ರ ಅದು ಬರ್ತಾರಲ್ಲ, ಅವಾಗ ನಾವ್ ಹೆಸರು ಇಡ್ತೇವಂತ. ಸೊ ಬರ್ರಿ, ಈಗ ನಮ್ಮ ಅತ್ತಿಯಾರ ಏನ್ ಮಾಡತ್ತಾರಂತ ನೋಡೋಣ.
ಬಾ ಬಾ.
ನಮಸ್ಕಾರ ರೀ ಅತ್ತಿಯರ.
ಆರಾಮದಿರಪ್ಪ?
ಆರಾಮದೇ ನೋಡ್ರಿ. ಏನ್ ಮಾಡಕತ್ತೀರಿ?
ಏ ಚಪಾತಿ ಮಾಡತ್ತಾರಪ್ಪ ಇಲ್ಲಿ.
ನೋಡ್ರಿ, ಇಲ್ಲಿ ಬೆಳಿಗ್ ಬೆಳಿಗ್ಗೆ ಎದ್ದ ನಮ್ ಪ್ರಭಾವತಿ ಅತ್ತಿ, ರೇಣು ಅತ್ತಿ, ಮತ್ತಿಲ್ಲಿ ಈರಾವತಿ ಎಲ್ಲಾರು ಕೂತ ಚಪಾತಿ ಮಾಡಕುಂತಾರ.
ಈಗ ನಾ ಏನ್ ಮಾಡಿಲ್ಲಪ್ಪ ಕುಂದೆ.
ಜೋರ್ ಐತಿ ಚಪಾತಿ ಮೊಮ್ಮಗಳ ಹೆಸರಿಡಾಕ.
ಹ್ಮ್.
ಯಾಕ ಕೆಮ್ಮಕತ್ತಿಯಲ್ಲ?
ನಿಂದು ಜೋರ್ ಐತೆಪ್ಪ, ನಂದೇನ್ ಜೋರಿಲ್ಲ.
ಕೆಮ್ಮಕತ್ತಿಯಲ್ಲ ಯವ್ವ, ಯಾಕ?
ಗಂಟ್ಲಕ್ ಹತ್ತೆ.
ಗಂಟ್ಲಿಗೆ ಐತೋ ಏನೋ, ಹೊಗಿ ಗಂಟ್ಲಾಗ ಗೊತ್ತ
ಹೊಗ್ಯಾಗ ಮಾಡೇ ಇಲ್ಲ ನೋಡ್ ಪಾಪ.
ನೋಡು ಪಾಪ ಅಂತ.
ಯಾವ ಬಂದಿಪ್ಪ ಅವನ ಊರಿಗೆ?
ನಾ ಮೊನ್ನೆ ರಾತ್ರಿ ಬಂದೆ ನೋಡುವ ಅತ್ತಿ.
ಆರಾಮದ್ಯಪ್ಪ?
ಹಾ, ಆರಾಮದ ಗುರು.
ಅವನು ಆರಾಮದನಪ್ಪ.
ಎಲ್ಲದನ್ ಗುರು?
ಇಲ್ಲೇ ಕೆಲ್ಸಕ್ಕೆ ಹೋಗ್ಯಾನ.
ಕರಿ ಮತ್ತ ಇವತ್ ಕೆಲ್ಸ ಕೆಲ್ಸ ಸುಟಿ.
ಈ ಕಡೆ ಬರ್ತಾನಂತ ಏನ? ಈ ಕಡೆ ಬರ್ತಾನಂತವ.
ಹೌದಾ?
ಹ್ಮ್.
ಹ್ಮ್, ಚಲೋ ಆತ, ಬರ್ಲಿ ಲಗುನ ಬರ್ಲಿ.
ನಿಮ್ಮ ಮಗಳ ನಿಮ್ಮ ಮಗಳ ಇಲ್ಲ ಸಣ್ಣ ಹಿರೇಕಿ.
ಹಿರಿಯಾಕಿ ಮೇಲೆ ಅದಾಳ, ಕಿರಿಯಾಕಿನೂ ಮೇಲೆ ಅದಾಳ.
ಹಿರೇಕಿ.
ಹ್ಮ್, ಹ್ಮ್ ಹ್ಮ್
ಅಲ್ಲ, ನಿನ್ನೆ ಅಂತ ಅತ್ತಾಗಿತ್ತಾಗ ನೋಡಿಲ್ಲ.
ಹ್ಮ್
ಪ್ರಭಾತ್ಯಮ್ಮ ಎದ್ದಳ, ಪ್ರಭಾತ್ಯಮ್ಮ ಚಡ್ಡಿ ಕಳ್ಳ, ಹಂಗಿನ ಕಳ್ಳ
ಹ್ಮ್ ಒಟ್ಟಿನೂ ಹೆದರಿಕೆ ಐತೆ, ಭಯ ಇರ್ಬೇಕು.
ಇನ್ನ ಹೆದರಿಕೆ ಐತಂಗ ಭಯ.
ಅಡಿಗೆ ಮನೆಗೆ ಬಂದ್ಲ, ಬಂದ ನಿಂತಾಗತ್ತ ನೋಡಿಲ್ಲ.
ಹ್ಮ್ ಹ್ಮ್ ಬ- ನೋಡಲ್ಲ ಹೆಸರಿಟ್ಟ ಆದ್ರು ನೆನ್ಪಿಟ್ಕೊಂಡವ್ರ ಆದ್ರು.
ಯಾಕಂದ್ರೆ ಪ್ರಭಾತ್ಯಮ್ಮ ಇಲ್ಲ, ಪ್ರಭಾತ್ಯಮ್ಮ ಅಂದ. ಯಾಕ ಅಂದೆ, ಚಡ್ಡಿ ಕಳ್ದಿಲ್ಲ ಅದಕ್ಕ
ಆ
ಹ್ಮ್
ಚಡ್ಡಿ ಕಳ್ದಿಲ್ಲ.
ಮರ್ತಾರ್ ಮಾಡಿದ್ದೆ ನಾನು ಆಕಿ.
ಏ ಹಂಗೆಲ್ಲ ನೆನ್ಪರಂಗಿಲ್ಲಕ್ಕೆ, ಭಾಳ ಶಾಣೆ ಅದಾಳ ನನ್ ಮಗಳ.
ಏನ್ ಮಾಡೈತಿ ಒಟ್ಟು ನೆನಪು ಬರೋದು ನೋಡಕ್ ಮಗಳಿಗೆ.
ಹ್ಮ್
ನೋಡ್ರಿ ಹೆಂಗ್ ನೆನ್ಪಿಟ್ಟ ಅತ್ತೆ ಅಜ್ಜಿಗಳು ನನ್ನ ಮಗಳ. ಸೊ ನೋಡ್ರಿ ಇನ್ನು ಏನೇನ್ ಮಾಡ್ತಾರ ಏನೇನ್ ಇಲ್ಲ ಅಂತ ತೋರಿಸ್ತೇನಂತ ನಿಮ್ಗ.
ಹೌದ್.
ನಮ್ಮ ಶ್ವೇತಾ ಅವರು ಫುಲ್ ಮೇಕಪ್ ಮಾಡ್ಕೊಂಡ ರೆಡಿ ಆಗ್ಯಾರ.
ಟಿಕ್ಲಿ ಕೆಳಗೈತ.
ಕ್ಯಾ ಜಿ बीबी जान दिख रहे तो आज? हाँ हाँ, अरे अच्छा है, अच्छा है, सब अच्छा है, बेटे बच्चे सब अच्छे है, मियाँ बीबी अच्छे है, बहुत अच्छे.
ಟಿಕ್ಲಿ ತರ ಕಳ್ಸ್ಯಾನ ಈಗ. ಹಾ, ಸಬ್ ಅಚ್ಚಾ ಹೈ, ಬಹುತ್ ಅಚ್ಚೆ.
ವಾ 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 ಕ್ಯಾ ಬಾತ್ ಹೈ. ನಮ್ ಶ್ವೇತಾ ಅವರು ಹಿಂದಿ ಮಾತಾಡಿದ್ರ ನೋಡ್ರಿ. ಇಲ್ಲೇ ನಮ್ ವಿನಾಯಕ್ ಅವರು ಏನ್ ಮಾಡತ್ತಾರಪ್ಪ ಅಂತಂದ್ರ ತೊಟ್ಟಲದ ಅಲಂಕಾರ ಮಾಡತ್ತಾರ. ಶ್ವೇತಾ ತೋರಿ ಒಂದ್ ಸ್ವಲ್ಪ ಕ್ಯಾಮ್ರಾ ಇಡ್ರಿ, ಲೈಟ್ ಹಚ್ತೇನೆ ನಾನು. ತೊಟ್ಲ ಅಲಂಕಾರ ಮಾಡತ್ತಾರ ನಮ್.
ಚಂದ ಕಾಣತೈತ್ ನೋಡ್ರಿ ಅದನ್ನ ಹಾಕಿಂದೀಗ.
ಹೌದು, ಅದು ನಮ್ ವಿನಾಯಕ್ ಮಾಡ್ಯಾನ ಅಂತ ಹೇಳಿ ಇನ್ನೂ ಚಂದ ಕಾಣತ್ತದೇನ ಮತ್ತೆ?
ಓ, ನೀ ಹೆಂಗೆ ಆಮೇಲೆ ತೋರಿಸ್ತೇನೆ ನಿಂಗ.
ಹಾ ಶ್ವೇತಾ, ನಮ್ ವಿನಾಯಕ್ ಮಾಡ್ಯಾನಂತ ಇನ್ನೂ ಚಂದ ಕಾಣತೈತಿ.
ಹಾ. ಹ್ಮ್ ನೋಡ್ ಟೈಮ್ ಇಲ್ಲ, ಟೈಮ್ ಹತ್ತು ಗಂಟೆ ಆತ.
ವಿನಾಯಕ್ ಸ್ವಲ್ಪ ಈಚೆ ಕಡೆ ನೋಡ್ಬೇಕ್ರಪ್ಪ ಹಂಗ. ಹಾ
ಇನ್ನ ನಮ್ದು ಡೆಕೋರೇಷನ್ ಮುಗ್ದಿಲ್ಲ. ನಿನ್ ಇಷ್ಟ್ ಮಾಡ್ಸೆ ಇಷ್ಟೊತ್ತನ ಆತ.
ಹಾ ಲೈಟ್ ಒಂದ್ ಹಚ್ಬಿಡೋಣ ಹಿಂದ, ಪ್ರೋಗ್ರಾಮ್ ಸ್ಟಾರ್ಟ್ ಆಗೋ ಟೈಮ್ ಅಂತ.
ಅವ್ರೇನ್ರ ಹಾ ಅವ್ರೇನ್ರ ಮುಂಜಾನೆ ತಂದಿದ್ರ ಬಾಳ ತ್ರಾಸ ಆಕ್ಕಿತ್ತ. ಹ್ಮ್ ಮಸ್ತ್ ಕಾಣಕತ್ತ.
ಈಗ ನೋಡ್ ಕಳ ಬಂತು ಒಂದು. ವಿನಾಯಕ್ ಏನಾಗ್ತದೆ ಇದಕ್ಕೆ? ಮಿಕ್ಸಪ್ ಇದು.
ಅಲ್ಲ, ಹಿಂದ್ ನಿಂದ್ರೆ ಮುಖ ಕಾಣಿಸ್ತೈತೆ ಇಲ್ಲ ನೋಡಿ. ಹಿಂದ್ ನಿಂತ್ರ ತೊಟ್ಲದ್ದು ಇಲ್ಲಿಂದ್ರಿ ಅದಕ್ಕೆ ಸೆಂಟರ್.
ಹಾ
ಹ್ಮ್ ನೆರಳು ಬೀಳ್ತೈತೆ ಸ್ವಲ್ಪ.
ಹೆಸರಿಡೋರೆಲ್ಲ ಇಷ್ಟಿಷ್ಟ ಆಡದಾರ.
ಹ್ಮ್ ತಂದಪ್ಪಿ ತಂದ್ಲು ನಮ್ ಸನ ಟಿಕಳಿ ಮತ್ ಪರ್ಫ್ಯೂಮ್
ಸರಿ. ಅಲ್ಲ, ಹೆಸರು ಇಡೋದು ಹಿಂಗ್ ಬ್ಯಾಂಕ್ ಇಡ್ತಾರೆ, ಹಿಂಗ್ ನೆಟ್ರಿಗಿಲ್ ನಿಂತು ಬ್ಯಾಂಕ್.
ಹಾ ಆ ನೋಡ್ರಿ ನೋಡ್ರಿ ನೋಡ್ರಿ, ಕರೆಕ್ಟ್ ಕರೆಕ್ಟ್. ಎಷ್ಟೇ ಇದ್ರಿದ್ರು ಬಗ್ಗೆ ಇಡ್ಬೇಕು ನನ್ ಮಗಳ ಮುಂದ. ಅತ್ತೆಗೌಡ್ರ ನೆನ್ಪಿರ್ಲಿ, ನನ್ ಮಗಳ ಮುಂದ್ ಬಗ್ಗಬೇಕು ನೀವು.
ಹೌದೌದು, ಬಗ್ತಾರ ಬಾ ಅಣ್ಣ.
ಯಾಕ ಬಗ್ಗಬೇಕ ತಂಗಿ?
ಬಗ್ಗಂಗಿಲ್ಲ ನಾ.
ಬಗ್ಗದೇ ಇಲ್ಲ, ತಗ್ಗದೇ ಇಲ್ಲ. ಪುಷ್ಪ ಏನ?
ದುಬ್ಬ ಮಾತ್ರ ಚಪ್ಪರ್ಸಾಕ ನಾನು ನಿಂದಿರ್ತೀನಿ.
ಹಾ ಆಂಟಿ, ಕಾಯಕತ್ತಾವ.
ಕಾಯಿಲ್ ಕಾಯಿಲ್.
ದುಬ್ಬ ಚಪ್ಪರ್ಸಾಕ,
ಏ ಫೋಟೋ ಬಂದ ನೋಡೋಗಲ್.
ದುಬ್ಬ ಚಪ್ಪರ್ಸಾಕ ನಾನು ನಿಂದಿರ್ತೀನಿ.
ಹ್ಮ್ ನೀವ ನಿಂದಿರ್ತೀರ? ಹ್ಮ್ ಎಂತಾರ ದುಬ್ಬ ಚಪ್ರಸಕ್ ಎಷ್ಟು ಖುಷಿ ನೋಡ್.
ದೇಶ ಏನೋ ಸಿಕ್ಕಿದ ಚಾನ್ಸ್ ಅಂತ ದಪ್ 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 ದಪ್.
ದೊಡ್ಡ ಅಕ್ಕನ ಫಸ್ಟ್ ದೊಡ್ಡ ಅಕ್ಕನ ಫಸ್ಟ್ ಬಂದ್ಲು.
ಆ ದೊಡ್ಡಕ್ಕ ಬಂದ್ಲ?
ಹ್ಮ್ ಸ್ಟೇಷನ್ ಅಂತ ತೆಗದ್ರಂತ್ರಿ
ಎಲ್ಲದಾರ? ಹೌದಾ? ಹಂಗಿತ್ತಂದ್ರ ಅವ್ರ ಕೆಳಗ ಫೋನ್ ಹಚ್ಚಪ್ಪ ಒಳಗಿರ ಅಂತೇಳಿ.
ಅಪ್ಪಾಜಿಗೆ.
ಯಾರು ಬಂದಿರ್ತಾರಲ್ಲ?
ಪವಿತ್ರ ಅಕ್ಕ ಬಂದ್ರು. ಅವ್ರ ಹೆಸರು ಹೌದಂತ ನಮಗೂ ಗೊತ್ತಿಲ್ಲ, ನಾ
ಹೌದಾಳ, ಹೌದಾ. ಅಯ್ಯ ಖುಷಿ ನೋಡ್ರಿ, ಖುಷಿ. ಬರ್ರಿ ಬಂದ್ ಆರಾಮ್ ನೀವ್ರಿ?
ಎಲ್ಲದಾರ? ನಮಸ್ಕಾರ ರೀ,
ನಮಸ್ಕಾರ.
ಬರ್ರಿ ಬರ್ರಿ.
ಆರಾಮದಿರಿ?
ಆರಾಮ್ ನೋಡ್ರಿ, ಆರಾಮ್ ನೋಡ್ರಿ.
ಆರಾಮ
ಆರಾಮ್ ಆರಾಮ್ರಿ.
ಆರಾಮದ ನೋಡ್ರಿ, ಬರ್ರಿ.
ಆರಾಮ್ ನೋಡಿ.
ಪವಿತ್ರ
ಖುಷಿ ನೋಡ್, ಖುಷಿ.
ದುಬ್ಬ ಚಪ್ಪರ್ಸ್ಲೆ ಹೆಂಗ್ ಚಪ್ಪರ್ಸಿದಾರ?
ಖುಷಿ ಆದ್ ನೋಡ್ನ, ಆರಾಮದ ನೋಡುವ. ಬಾಪಿ ನಾಷ್ಟ ಮಾಡಿಸ್ತೇನೆ ಬಾ. ಆ ಮಾಡು ಅಪ್ಪಿ, ಆ ಮಾಡು ಪವಿತ್ರ, ಆ ಮಾಡು.
ಈಗ ಸ್ಟಾರ್ಟ್ ಆತ. ಏನಾತಂದ್ರೆ?
ನಾನ ಪವಿತ್ರಾಗ ಕಾವ್ಯಾಗ ಹೇಳೇನಿ, ಏನ ಹೆಸರಿಡಾಕ್ ಬರ್ಲಿಲ್ಲ ಅಂದ್ರ ನಾ ಮಾತಾಡಂಗೇನೆ ಇಲ್ಲ ಅಂತೇಳಿ.
ಹ್ಮ್
ಈಗ ಪವಿತ್ರ ಬಂದಾಳ, ಮಾತಾಡಕತ್ತೇನೆ ನಾನು.
ಹ್ಮ್ ಹ್ಮ್
ಆರಾಮ್ರಿ?
ಆ ನೋಡ್ರಿ ಈಗ ಮಸ್ತ್ ಕಾಣದ ನೋಡ್ರಿ. ಹೇಳಿದ್ರಿ ಆಗಲೇ ಐಸ್ ಕ್ರೀಮ್ ಮಾರಾಡ್ಗತೆ ಆಗಿತ್ತ ಸೀರೆ.
ಓಕೆ, ಏನ್
ಕರೆನ ಇದು ಎಷ್ಟ್ ಚಂದ ಕಾಣತೈತ್ ನೋಡ, ಅಗದಿ ಕ್ಯೂಟ್ ಆಗಿ ಸ್ವೀಟ್ ಆಗಿ ಮಸ್ತ್ ಕಾಣ್ಸಾಕತ್ತರಿ.
ಅದಕ್ಕ ಮ್ಯಾಚಿಂಗ್ ಬ್ಲೌಸ್ ಇಲ್ಲ ಅನ್ಸ್ಲಿ ಹಂಗ ಅನಸ್ತು. ಇದಕ್ಕೂ ಇಲ್ಲ, ಬಟ್ ರೆಡ್ ರೆಡ್.
ಹಂಗಿಲ್ಲ, ಇದಕ್ಕೆಲ್ಲ ಫುಲ್ ಗೋಲ್ಡ್ ಗಿಲ್ಡ್ ಹಾಕೊಂಡಿ ಅದ ಪಾರ್ಟಿ ವೇರ್ ಇತ್ತ.
ಹ್ಮ್
ಇದು ಹೆಂಗ ಫಂಕ್ಷನಲ್ ವೇರ್, ಇದು ಚಂದ ಐತಿ. ಇದು ಯಾರ ಸೀರೆ?
ಇದು ಮಮ್ಮಿದ ಹೊಸದ್. ಮನ್ ಮದ್ವಿಗ್ ಲಕ್ಷ್ಮಿಗೆ ಎತ್ತಿದ್ದ, ಅವ್ರು ಉಟ್ಕೊಂಡಿದ್ದಿಲ್ಲ, ನಾನು ಉಟ್ಕೊಂಡು ಓಪನಿಂಗ್ ಮಾಡಿ.
ಹಾ, ಓಪನಿಂಗ್ ಮಾಡಿದ್ರೆ ಅಂದ್ರೆ ನಿಂದ ಸೀರೆ ಇದ್ದಂಗ ಈಗ ಇದೆ.
ಹ್ಮ್
ಹ್ಮ್ ಆಯ್ತಾಳ್ರಿ, ಬಳಿ ಹಾಕೋರ್ ಹೆಂಗಿತ್ತಂದ್ರ. ಸೊ ಆಲ್ ರೈಟ್ ನೋಡ್ರಿ, ಇಲ್ಲಿ ನಮ್ಮ ನೇಮಿಂಗ್ ಸೆರೆಮನಿದು ಆಲ್ಮೋಸ್ಟ್ ರೆಡಿ ಆತ, ತೊಟ್ಲ ರೆಡಿ ಆಗೈತಿ. ಓ ಬಂಗಾರಿ, ನಮ್ ಸ್ಪರ್ಶ ಎಷ್ಟ್ ಚಂದ ರೆಡಿ ಆಗ್ಯಾವ ನೋಡ್ರಿ, ಸ್ವೀಟ್ ಸ್ವೀಟ್ ಆಗಿ. ಈಗ ಇಲ್ಲೇ ತೊಟ್ಲಿಗೆಲ್ಲ ಕೊಂಚ್ಗಿ ಕುಲಾಯಿ ಎಲ್ಲಾ ಕಟ್ಟ್ಯಾರ, ಹೂ ಹಾಕ್ಯಾರ. ನಮ್ ಪಪ್ಪ ಮಣ್ಣಿ ಮಾಡಿದ್ರ ನೋಡ್ರಿ, ಇದನ್ನ ಇದನ್ನ ಹಾಕ್ಯಾರ ಇಲ್ಲಿ ಹಾಸ್ಯಾರ, ಮಸ್ತ್ ಆಗೈತಿ. ಅಬಾ ಬಾ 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 ಬಾ, ಕ್ಯಾ ಬಾತ್. ಹಿಂಗ ತಲಿಕೋದ ಫಸ್ಟ್ ಟೈಮ್ ನೋಡತ್ತೇನೆ ನನ್ನ ಜೀವನದಾಗ, ಫಸ್ಟ್ ಟೈಮ್ ಇಂಥ ದೃಶ್ಯ, ಅಮೋಘವಾದ ದೃಶ್ಯ ನೋಡತ್ತೇನೆ. ಇಡೀ ಯೂಟ್ಯೂಬ್ನ್ಯಾಗ ಫಸ್ಟ್ ಟೈಮ್ ಇರ್ಬೇಕಿದು.
ಇಲ್ಲ, ನಿಮ್ ತಂಗಿ ಹೈಟ್ ಬಾಳ ಅದಾಳ, ಹಿಂಗಾಗಿ.
ಹಾ, ಅದ ಅಂತೀನಿ ಆಯ್ತ.
ಅಲ್ಲ, ಇಬ್ರು ನನ್ ತಂಗ್ಯಾರ, ಏನ್ ಮಾಡ್ಬೇಕು, ಯಾರಿಗೂ ಏನ್ ಅನ್ನಕ್ ಬರಂಗಿಲ್ಲ ಅಲ್ಲ ತಂಗ್ಯಾರ.
ಕಡಿಮೆ ಆಗ್ತಿಲ್ಲಲ್ಲ ಅದಕ್ಕೆ.
ಹಾ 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 ಬಾರಿ ಕಾಣತ್ತಾರ ಇಬ್ರು, ಜಬರ್ದಸ್ತ್.
ಹೌದ.
ಹ್ಮ್ ನೋಡ ಹಳೇದೇವ್ರು ಹೆಂಗದಾರ ನಮ್ ತಂಗ್ಯಾರ, ಹೆಂಗಾದ್ರೂ ಅಡ್ಜಸ್ಟ್ ಮಾಡ್ ಅಡ್ಜಸ್ಟ್ ಮಾಡ್ಕೋತಾರ ಅಲ್ಲ ಅಪ್ಪಿ?
ಏ ಓದ್ತೀನಿ.
ಹ್ಞೂ ಅಣ್ಣ. ಇಲ್ಲಿ ಎಲ್ಲ ರೆಡಿ ಆತೇನ್ರಿ ಶ್ವೇತಾ ಮೇಡಮ್?
ರೆಡಿ ಆತ. ಈಗ ಇನ್ನೇನ್ ಹೆಸರ, ಈಗ ಫಸ್ಟ್ ಉಡಿ ತುಂಬ್ಕೊಂಡ ಇನ್ನೇನ್ ಹೆಸರು ಇಡಕ್ ಸ್ಟಾರ್ಟ್ ಮಾಡ.
ಮತ್ ನಮ್ ಪಪ್ಪ ಮಮ್ಮಿ ಎಲ್ಲದಾರ?
ಅವ್ರ ಇನ್ನ ಲೇಟ್ ಆಕೈತಿ ಅಂತ, ಗಾಡಿ ಕೆಟ್ಟಿತ್ತಂತ, ಅದಕ್ಕ ಟೈಮ್ ಆಕೈತಿ, ನೀವ್ ಹೆಸರು ಇಡ್ರಿ ಟೈಮ್ ಅಂದ್ರ ಹನ್ನೆರಡು ಗಂಟೆ ಒಳಗ ಹೇಳಿದ್ರ.
ಹೌದು, ಮುಹೂರ್ತ ಐತಿ, ಮುಹೂರ್ತದ ಸಲುವಾಗಿ ಈಗ ನಮ್ಮ ಪಪ್ಪ ಮಮ್ಮಿನ ಬಿಟ್ಟ ಹೆಸರಿಡಾತೇವಿ. ನಮ್ ಪಪ್ಪ ಮಮ್ಮಿ ಅಷ್ಟೇ ಅಲ್ಲ, ಶ್ವೇತಾಗಳ ಪಪ್ಪ ಮಮ್ಮಿನೂ ಇಲ್ಲಿಗೆ ಇಲ್ಲಿ ಹೆಸರಿಡಾಕ. ಯಾಕಪ್ಪ ಅಂತಂದ್ರ
ಅವ್ರು ಬರ್ತಾರ, ಇಲ್ಲೇ ಅದಾರ.
ಇಲ್ಲ, ನಮ್ ಸುನೆ ಐತಲ್ಲ, ಇದು ಅವ್ರು ನೋಡಂಗಿಲ್ಲ ಸ್ವಸ್ಥರ ಮುಖ.
ಹಾ ಅದಕ್ಕ ನಮ್ಮಿಬ್ರು ಸ ತಂಗಿಗಳ ಹೆಸರಿಡಾಕ್ ಬಂದಾರ. ಈಗ ಅವ್ರಿಬ್ಬರ್ನು ಕರ್ಸೇನ್ ನಾನ, ಬರ್ರಿ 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 ಅಂತೇಳಿ ಅದಕ್ಕ ಬಂದಾರ ಅವ್ರ.
ಅಕ್ಕಿ ಐತಲ್ಲ.
ಅಕ್ಕ
ಸೊ ಇವಾಗ ಇಲ್ಲೇ ರೇಖಾ ಅಕ್ಕ ಮತ್ತ ನಿರ್ಮಲಾ ಅಕ್ಕ ಇಲ್ಲಿ ನಿಂತಾರ.
ಇದು ಕಾಯಿ ಕಾಯಿ ಬೇಡ, ಹಂಗ
ಇವ್ರು ಏನೇನೋ ನೋಡಾಕತ್ತಾರ, ಏನೇನೋ ಮಾಡಾಕತ್ತಾರ. ಏನ್ ಮಾಡಾತಾರ ನಂಗೆ ಗೊತ್ತಿಲ್ಲ. ಇಲ್ಲ ನಮ್ಮ ಅತ್ತಿ ಹಿಂದ್ ನಿಂತ ಹೇಳಾತಾಳ ಏನ್ ಮಾಡ್ಬೇಕ ಏನಿಲ್ಲ ಅಂತೇಳಿ.
ಅಕ್ಕಿ ಹಾಕ್.
ಇವ್ರು ನಮ್ ಭಾರತಿ ಅಕ್ಕಾರ ಇಲ್ಲದಾರ, ನಮ್ ಕಾವ್ಯಾಗಳ ಮಮ್ಮಿ ಇಲ್ಲದಾರ, ಆಮೇಲೆ ಸನಾ ಅದಾಳ, ಬ್ರಹ್ಮೇಂದ್ರ ಇಲ್ಲದಾನ. ಇಲ್ಲಿ ಕೆಳಗ್ ಕಾರ್ತಿಕ್ ಕೂತ್ ಏನ್ ಮಾಡತನ ಗೊತ್ತಿಲ್ಲ, ಅವ್ನ್ ಕೆಲಸ ಮಾಡತಾನ. ಫಸ್ಟ್ ಏನ್ ಮಾಡ್ಬೇಕು ಭಾರತಿ ಅಕ್ಕ ಹೇಳ?
ಅಕ್ಕಿ ಹಾಕ್ಬೇಕು ನೋಡಪ್ಪ ಕೆಳಗ.
ಕೆಳಗ ಅಕ್ಕಿ ಹಾಕಿ,
ಬರೇ ಕೊಡ ಇಡಬ, ಇದು ನೆಲ್ದಾಗ ಇಡಬಾರ್ದು ಅಂತೇಳಿ ಅಕ್ಕಿ ಹಾಕಿ ಕೊಡ ಇಡ್ಬೇಕು.
ಹಾ ಹಾ ಅಕ್ಕಿ ಹಾಕಿ ಕೊಡ ಇಡ್ಬೇಕ. ಓ ತಮ್ಗೆ ಈ ರೀತಿ ಪದ್ಧತಿ ಐತ್ ನೋಡ್ರಿ ಶ್ವೇತಾ ಅವ್ರ ನಮ್ ಕಡೆ
ಕೊಡ ಅಥವಾ ತಂಬಿಗೆ.
ಹೌದ್ರಿ.
ಹೆಸರಿಡೋದು. ಅಂದ್ರೆ ನಮ್ಮ uttara karnataka ಸೈಡ ನಮ್ ಬಡಿಗೇರ್ ಪದ್ಧತಿ ಒಳಗೆ ಈ ನಮ್ನಿ ಹೆಸರಿಡ್ತೇವ್ ನಾವು. ನಿಮ್ ಕಡೆ ಯಾವ ರೀತಿ ಮಾಡ್ತೀರ ಅನ್ನೋದನ್ನ ಕಮೆಂಟ್ ಮಾಡ್ಕೊಂತ ಹೋಗ್ರಿ.
ಐದಾ?
ಇವ್ ನೀರಾಗ
ಹಂಗ ಯಾರೇನು ಕೂಡ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ.
ಅಲ್ಲಿ ಹೂವ ನೀರಾಗ ಹಾಕ್ಬೇಕು.
ಇಡ್ಬೇಕಿತ್ತ ನಾನು ಬಿಸಿಲು.
ಈಗ ಮೇಲ್ಗಡೆ ಅಲ್ಲೇ ಕಳಸ ಮಾಡತ್ತಾರೇನಕ್ಕ? ಅದು ಏನದ?
ಈ ಕೈ ಬಿಡತ್ತಿ ಹೂವ.
ಎರಡು ಎಲೆ ಇಟ್ಟ ಅದ್ರಾಗ ಒಂದ್ ಕಾಯಿ ಇಡತ್ತಾರ.
ಬೇರೆ ಇಲ್ಲೇನ?
ಜಂಪರ್ ಹಾಕ್ಬಿಡು. ಮಣ್ಣಿ ಜಂಪರ್ ಅಂತ ಹಾಕಿದ್ಲ ಇಲ್ಲ?
ಅದಕ್ಕ ಹೂ ಹಾಕಿದ್ರ.
ಅರ್ಶಿನ ಕುಂಕುಮ ಹಚ್ಚ. ಅದು ಪೂಜೆ ಮಾಡ್ಬಾರ ಬರ ಬಿಡು.
ಸ್ಪರ್ಶಾನು ಕೆಲಸ ಮಾಡತ್ತ ನೋಡ್ರಿ.
ಹೌದ, ಅವ್ರ ತಂಗಿ ಹೆಸರಿಡಾಕ ಓಡಾಡಕತ್ತಾಳ ಆಕಿ.
ಹಾಕಿದಷ್ಟ ಅಲ್ಲ ಆರ್ ಮಾಡ್ತೀನಿ.
ಏ ನಾಲ್ಕು ಮಂದಿ ಐದ್ ಮಂದಿ ತಡಿ, ಮಾಡ್ಲಿ
ಎಷ್ಟು ಸಣ್ಣ ಹುಡುಗಿಕಿ, ಈಕಿಗೆ ಹೂ ಮುಡಿಸ್ಬೇಕು, ಸೀರೆ ಉಡಿಸ್ಬೇಕು, ತಲಿ ಇಕ್ಕಬೇಕು.
ಹೆಣ್ಮಕ್ಳು ಮಾಡ್ಲಿ. ಐದ್ ಬಿಡದೆ ಸಾರು ಮಾಡ್ತಾರೆ ಮಾಡ್ಲಿ.
ಕ್ಯೂಟ್ ಬೇಬಿ ಇದು ಅಲ್ಲ?
ಏ ಇಬ್ರು ಮಾಡೋಗ್ರಿ.
ಏ ಬರ್ರಿ ಅಲ್ಲಿ, ಬಡ ಬಡ ಬರ್ರಿ, ಪೂಜೆ ಮಾಡಿ ನಡ್ರಿ ಅಂದ್ ಬಡ ಬಡ.
ಎದಕ್ಕದ? ಕೊಡದ ಮ್ಯಾಗ ಹಾಕತ್ತನ?
ಹ್ಮ್ ಬಡ ಬಡ ಟೈಮ್ ಹಾಕತ್ ಬರ್ರಿ.
ಹಾ, ಹಾಕು.
ಇದು ಮಾಡಿಸ್ಕೊಡ್ರಿ.
ಮಡಚದ ನಾಲ್ಕು ಪದರ.
ಇದು ಮಡಿಸ್ಕೊಡ್ಬೇಕಂತ ನೋಡ್ರಿ.
ನನ್ ಫೋನ್.
ಹಂಗ ಹೋಗತ್ತ.
ಹೆಂಗ್ ಹೋದ್ರಿ ಇದೇ ಹೋದ್ರಿ ತೋರ್ಸ.
ಹಾಸನ
ಅಲ್ಲ, ಹೆಂಗ್ ಅಳಾತಿದ್ಲ ಆಕಿ ಅಕ್ಕ? ಆಕೆ ಹೆಂಗ್ ಅಳಾತಿದ್ಲ? ನಮ್ಮ ಅತ್ತಿ ಭಾರಿ ಅಳಾತಿದ್ಲ ಇದೇಗ.
ರೆಕಾರ್ಡಿಂಗ್ ಚಾಲೂನ ಐತಿ, ರೆಕಾರ್ಡಿಂಗ್ ಚಾಲೂನ ಐತೆ.
ಆ ಎಲ್ಲಿ ಕ್ಯಾಮ್ರಾದಾಗ
ಈಗ
ರೇಖಾಕ? ಹ್ಮ್ ಮಾಡ್ರಿ, ಆರತಿ ಮಾಡ್ರಿ.
ನಾವು ಆರತಿ ಮಾಡ್ಬೇಕು ನೀಗ.
ಹಾ,
ಇಬ್ರು ಗಂಡ ಐತಿ, ಗಂಡ ಐತಿ.
ಬಡ ಬಡ ಮಾಡ್ರಿ ಅಷ್ಟ. ನೋಡ್ರಿ, ಫಸ್ಟ್ ನಮ್ಮ ಅಕ್ಕಾರು ಭಾಗ್ಯ ಅಕ್ಕಾರು. ಇವ್ರಿಗೆ ಭಾಗ್ಯ ಅಕ್ಕ ಅಂತನೂ ಅಂತಾರ, ನಿರ್ಮಲಾ ಅಕ್ಕ ಅಂತನೂ ಅಂತಾರ. ಹಿಂಗಾಗಿ ಒಂದೊಂದ್ಸಲ ಹೆಸರೇ ನೆನಪು ಬರಂಗಿಲ್ಲ ನನಗ, ಏನ್ ಅನ್ಬೇಕಂತೇಳಿ.
ಭಾಗ್ಯನ ಅನ್ರಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇವತ್ ನಮ್ ಬೇಬಿ ಫೇಸ್ ರಿವೀಲ್ ಮಾಡ್ತೇನೆ ಅಂದಿದ್ರಿ,
ಹಾಕ.
ಹಾ ರೀ, ನೋಡ್ರಿ ಇಲ್ಲೇ ಮಕ್ಕೊಂಡೈತದ.
ತೋರ್ಸರ ನೀ? ಹಾಯ್ ರಾಣಿ, ಮಹಾರಾಣಿ. ಈಗ ಇಷ್ಟೊತ್ತನ ರಾಣಿ ರಾಣಿ ಅನ್ನತ್ತೇವೆ, ಲಕ್ಷ್ಮಿ ಲಕ್ಷ್ಮಿ ಅನ್ನತ್ತೇವೆ.
ಏ ಅಣ್ಣ,
ಈಗ ಹೆಸರು ಅವ್ರ ಅತ್ತಿಗಳು ಹೇಳ್ತಾರೆ ಏನಂತೇಳಿ.
ಏ ಉದ್ದನ್ ಕಡೆ ಕೊಡು, ಉದ್ದನ್ ಕಡೆ, ಉದ್ದನ್ ಕಡೆ.
ಆರತಿ ಮಾಡ್ರಿಪ್ಪ ಬಡ ಬಡ ಗಂಡ ಐತಿ.
ಮನಿ ಕೊಡ್ರಿ ಆ ಮನಿ ಮ್ಯಾಗಡೆ.
ಓಪ
ಆರತಿ ಮಾಡ್ರಿ ಬಡ ಬಡ ಗಂಡ ಐತಿ. ಕೆಳಗ್ ಕುಂದ್ರಿ.
ಹಾಕು.
ಮಾಡಿದ್ರ ಚಾಲು ಮಾಡಿದ್ರ ಅಲ್ಲ, ವಡಪ ಐತೆ ಹೇಳ್ತಾ ನೋಡ ನಮ್ ತಮ್ಮ ಎಷ್ಟ್ ಚಂದ ಐತಿ.
ಹಾ ಹಾ ಹೇಳು.
ಏ ಒಂದೇ ಹಾಕಂತ.
ಏ ಹೇಳ ಇಲ್ಲ.
ಏ ಇಲ್ಲ ಇಲ್ಲ, ಅದ್ ಹೇಳ್ಬೇಡ ಬ್ರಹ್ಮೇಂದ್ರ.
ಏ ತಡಿ, ಅಲ್ಲೇ ಹೇಳ್ತಾ ಸುಮ್ಮನೆ ಗೊತ್ತೈತ ಅಲ್ಲ.
ನಾ ನಾ ಹೇಳ್ತೀನಿ, ನಾ ಹೇಳ್ತೀನಿ, ಹೇಳ್ತೀನಿ. ಕೊತ್ತಂಬರಿ ಗಿಡ ಅಲ್ಲ,
ಹಾ
ಕೊತ್ತಂಬರಿ ಗಿಡ
ಬ್ಯಾರೆದೈತಿ ಮತ್ತ.
ಬೇರೆದೈತಿ. ಹಾ ಹೇಳ.
ವಡಪ ಕಲ್ತಾನ ಅವ.
ಹೇಳೋಕಿಂತ ಮುಂಚೆ ಹೇಳಪ್ಪ, ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡ್ತೇನೆ ನಾನು.
ಖರ್ಚಿ ಐತೇನ್ ಬೇ ನಿಂಗು?
ಹೇಳಪ್ಪ, ಹೆಸರು ಹೇಳ.
ಹೇಳ್ತಾರೆ.
ಅಯ್ಯ ನೀನ ಮತ್ತೆ ರೆಕಾರ್ಡಿಂಗ್ ಚಾಲು ಬಂದ್ ಮಾಡ್ಬೇಕನ್ನ ಬೈ?
ಹಾ ಬಂದೆ.
ಹೇಳ, ಪಟ್ ಪಟ್ ಹೇಳ.
ಹುಬ್ಳ್ಯಾಗಿರೋದು ಮೂರ್ ಸಾವಿರ ಮಠ, ಬದಾಮ್ಯಾಗಿರೋದು ಶಿವಪ್ಪಯ್ಯನ ಮಠ, ನನ್ನ ಹೆಂಡತಿ ಕಾವ್ಯ ತಿಂತಾಳ ಕಂಠ ಮಠ.
ಹಾ ಹಾ ಅಯ್ಯೋ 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 ಅಯ್ಯೋ. ಕಾವ್ಯ ತಿಂತಾಳ ಕಂಠ ಮಠ.
ಕಂಠ ಮಠ.
ಹೆಂಗ ಮತ್ ತಿನ್ನಾಕ ಬಂದಾರ ಅವ್ರು, ಈಗ ಮತ್ ನಮ್ಗ ಬರ್ತದ ಹೊಳ್ಳಿ.
ಅಕ್ಕ ಬರ್ತಿ ಅಕ್ಕ.
ಈಗ ನಮ್ದಷ್ಟೇ ಅಲ್ಲ, ಮತ್ತ ಅಲ್ಲಿ ಕೇಳ್ಬೇಕು ಈಗ.
ಹಾ ಹೇಳ್ತಾ ತಡಿ, ನಮ್ ತಂಗಿ ಹೇಳ್ತಾ.
ಯಾವಾಗ?
ಬರ್ತಿ ಅಕ್ಕ, ಏನ್ ಮಾಡತ್ತಿ?
ಉಡಿ ತುಂಬಬೇಕಪ್ಪಿ.
ಈಗ ಗುಗ್ಗುರಿ ಕೊಡತ್ತೀರ ಎಲ್ಲಾರ್ಗು? ಹಾ ಹಾ.
ಏ ಆರ್ತಿ ಹಿಡಿ ಬಾ.
ಏ ಹಿಡೀರೋ ವಿನಾಯಕ.
ಐದ್ ಮಂದಿ
ಅಲ್ಲ,
ವಿನಾಯಕ ಎಲ್ಲದ ನಾನು ಹುಡ್ಕ್ಯಾಡ್ಬೇಕಾಯ್ತು ನೋಡ್ ನಂಗೆ.
ಅದ್ರ ಸರಿ ಕುಂದಿರ್ತೈತಿ ನೋಡಿ.
ಏನಾರ ಹಾಳಿಸೋಲ್ಲ.
ಶ್ವೇತಾ ಒಂದ್ ಕರ್ಚಿಪ್ ಕೊಡು.
ಎಲ್ಲೇ ಆರತಿ ಮಾಡತ್ತಾರ?
ಏ ಕುಂಕುಮ ಬರ್ರಿ ಎಲ್ಲ ಇದ್ದಿದ್ರಂದ.
ಇಲ್ಲ ಐತಿ, ಇಲ್ಲ ಐತಿ, ಮಾಡ್ರಿ.
ಅಲ್ಲಿ ಐತು, ಅಲ್ಲಿ ಐತಿ.
ನೀವು ಒಂದ್ ಕಡೆ ನಿಂತ್ಕೊಂಡ ಉಡಿ ತುಂಬತ್ತೀನವ.
ಒಂದ್ ಕಡೆ ನಿಂತ್ರ ಉಡಿ ತುಂಬ್ತೀರ ಅದು ನಮ್ಮ ಕೈ ಕೊಡ್ಬ ಅನ್ಕತಲ್ಲ ಉಡಿ ತುಂಬ್ಕೊಳಕ.
ಶ್ವೇತಾ, ಗುಗ್ರಿ ತಿಂದ ಹೆಸರಿಡೋದಂದ್ರೆ ಇದೇನ?
ಹಾ ರೀ. ಹಾ, ಇದೇನೇನೋ ಐದ್ ತರದ ಕಾಳು ಹಾಕಿ ಕುದ್ಸಾರ.
ಹಾ ಹಾ
ಅಣ್ಣ
ಆಮೇಲೆ
ಓ ಅಪ್ಪಿ, ಓ ಗಂಡ ಎಂತ. ಏ ಹೆಸರು ಹೇಳ್ರಿಪ್ಪ ನೀವೊಬ್ರ.
ವಿನಾಯಕ ವಿನಾಯಕ.
ಆ
ನಿಮ್ದಲ್ರಿ, ನಿಮ್ ಹೆಂಡತಿದ.
ಏ, ಹೌದು, ಆಚೆ ಕಡೆ ಹೆಸರು ಕೇಳಿಲ್ಲ ಅಲ್ಲಿ ಈಗ ಅಲ್ಲಿ ಆಯ್ತ.
ಒಡಪ್ ಹೇಳ್ರಿ. ಹ್ಮ್, ಹೇಳ್ರಿಪ್ಪ ಹೆಸರು ಹೇಳ್ರಿ. ವಿನಾಯಕ್. ನಿಮ್ದು?
ಯಾಕ?
ಓ
ಏ ಇಲ್ಲ, ಒಡಪಿ ಕೇಳ್ಬೇಕು.
ಮುಗೀತ?
ಆತ.
ಆ
ಗಣಕಿಲೆ ಬಡದ್ರು ಕುಣ್ಕೋತ ಬರ್ತಾಳ ಮಗ್ಳಕ್ಕ ಅಂತ ಹೇಳ್ಬಿಡು.
ಹಾ, ಹೇಳಪ್ಪ ಹೇಳ.
ಏ ಇಲ್ಲ ನೋಡ್ರಿ ಇಲ್ಲಿ.
ಹಾ, ಅಯ್ಯಯ್ಯೋ, ಪೇಪರ್.
ಉಡಿ. ನಾವು ಪ್ಲಾಸ್ಟಿಕ್ ತಗೊಂಡಿವಾಗ
ಏ ನಮ್ಮ ಅಕ್ಕನ ಅಸಹ್ಯ ಮಾಡ್ತೀರ ನೀವ? ಅಸಹ್ಯ ಮಾಡ್ಬೇಡ್ರಿ ನಮ್ಮ ತಂಗಿನ.
ಏ ಹಾಕ್ ಬರ್ರಿ, ಹಾಕ್ ಬರ್ರಿ, ಟೈಮ್ ಆತ.
ಏ ಟೈಮ್ ಆತ್, ಬರ್ರಿ ಬರ್ರಿ.
ಇನ್ನು ನಾಲ್ಕು ನಿಮಿಷ ಐತೆ.
ಏ ಬರ್ರಿ ಬರ್ರಿ ಶ್ವೇತಾ, ಹೆಸರು ಹಾಕ್ ಬರ್ರಿ.
ಇನ್ನು ಎರಡು ನಿಮಿಷ ಐತೆ.
ಹ್ಮ್ ಬರ್ರಿ.
ಹಾಕ್ ಹಾಕ್ ಹೆಸರು ಹೇಳ್ರಿ.
ಹ್ಮ್ ಏ
ತಡಿ ಒಂದ್ ಐತಲ್ ನೋಡ್ತೇನೆ ಸರಿ.
ಆಕಿ ಕೈಯಾಗ ಏನ್ ಕೊಡ್ಬೇಕು?
ಪವಿತ್ರ ಎಲ್ಲೋದ್ಲ?
ಆಕಿ ಕೈಯಾಗ ಕೊಡು. ಯಾರ ಹೆಸರು ಇಡ್ತಾರ ನೋಡ, ಅವ್ರ ಕೈಯಾಗ ಕೊಡು.
ತಮ್ಮ ಇಲ್ಲಿ ಹಿಡ್ಕೊಂತೀನಿ.
ಏ ಬೇಡ, ಹಾಕಿ.
ನೋಡ್ರಿ, ಈಗ ಹೆಸರಿಡೋ ಕಾರ್ಯಕ್ರಮ ಸ್ಟಾರ್ಟ್ ಆಗೈತಿ. ಸೊ ಎರಡೆರಡ್ ಕಡೆಯಿಂದ ರೆಕಾರ್ಡಿಂಗ್ ನಾನು ಇಟ್ಟೇನೆ. ಇಲ್ಲಿ ಕ್ಯಾಮ್ರಾದಾಗ ರೆಕಾರ್ಡ್ ಆಗತೈತಿ, ಹೊಳ್ಳಿ ಇಲ್ಲಿ ಈಚೆ ಕಡೆ ಈಚೆ ಕಡೆನು ರೆಕಾರ್ಡ್ ಆಗತೈತಿ.
ಕಾಲಂದು.
ಅಲ್ಲಿ ಒಂದ್ ಮೈಕ್ ಪವಿತ್ರ ಅವ್ರ ಕಡೆ ಐತಿ, ಒಂದ್ ಮೈಕ್ ಶ್ವೇತಾ ಅವ್ರ ಕಡೆ ಐತಿ. ಅವ್ರ ಏನ್ ಮಾತಾಡತ್ತಾರ ನಿಮಗ್ ಕೇಳ್ಸಾತಿರ್ಬೇಕು ಆಲ್ರೆಡಿ.
ಬರ್ರಿ.
ಹಾ ರೀ ಶ್ವೇತಾ, ನಾನು ಬರ್ಬೇಕೇನ್ರಿ?
ಈಚೆ ಕಡೆ ಕೊಡು ಆಕಿ.
ಅಲ್ಲ, ನೀವು ವಿಡಿಯೋ ಮಾಡ್ರಿ.
ನಾವ್ ವಿಡಿಯೋ ಮಾಡೋಣ್ರಿ? ಸರಿ ರೀ. ನೋಡ್ರಿ, ನಮ್ದು ಬರೇ ವಿಡಿಯೋಗ್ರಾಫರ್ ಕೆಲಸ ಹಚ್ಚಾರ ನಮಗ.
ಏ ನಿನ್ ಕೂಸು.
ಕೊಡು, ನೀ ಕೊಡು.
ಸರಿ, ಕಟ್ಟಿದ್ದೇನ?
ಆಕಿ ಪ- ಪವಿತ್ರ ನಿಂದಿರ್ತಾಳ, ಆಚೆ ಕಡೆ ಯಾರು ನಿಂದಿರ್ತಾರ ಮಗ.
ನೋಡ್ರಿ, ನಮ್ಮ ಸ್ಪರ್ಶಾನ್ ಫಂಕ್ಷನ್ಗೆ ಇಷ್ಟೆಲ್ಲಾ ಗಡಿಬಿಳಿ ಗಡಿಬಿಳಿಯಾಗಿ ಮಾಡಿದ್ದೇ ಇಲ್ಲಲ್ಲ ಶ್ವೇತಾ ನಾವ.
ಹ್ಮ್.
ಈ ಸಲ ಮಸ್ತ್ ಮಾಡತ್ತೇವೆ ನಮ್ ಸಣ್ಣಕ್ಕಿದ ಹೆಸರಿಡಾಕ. ಹೆಸರು ಹೇಳ್ತಾರೇನ?
ಅವ್ರ ಅತ್ತಿಗಳ ಹೇಳ್ತಾರಲ್ಲ.
ಅವ್ರ ಹೇಳ್ತಾರ?
ಹಾಕು.
ನೆನ್ಪೈತ್ಲಾ ಇಬ್ಬರಿಗೂ?
ಆಕಿ ಈಚೆ ಕಡೆ ನೀ
ಜೋರಾಗಿ ಹೇಳ್ಬೇಕ,
ಹೇಳಿರೇನ?
ತಗೋ,
ಕಿವ್ಯಾಗ ಹೇಳೇನಿ.
ಅಪ್ಪಿ, ಹೆಸರಿಡಾಕ
ಬರ್ರಿ ಸ್ಪರ್ಶ, ಹೆಸರಿಡತ್ತಾರ ಬರ್ರಿ.
ಅಮ್ಮನ ಹೆಸರು
ಆ, ಇದನ್ನ ಹುಟ್ಟ ಹೆಸರು ಹ ಇಂದ ಐತಿ.
ಆಮೇಲೆ ತಡಿ ಒಂದ್ ನಿಮಿಷ.
ಹಾ
ಏನೈತಿ?
ಫಸ್ಟ್
ಹ ಹ
ಹೇಮಾ ಬರ್ತೈತಿ.
ಏ ಇಲ್ಲ ಇಲ್ಲ, ಹನ ಹನುಮವನ ಇಡ, ಹನುಮವ.
ಹಂಸ ಹಂಸನ ಇಲ್ಲ.
ಇಲ್ಲ ಇಲ್ಲ, ಅದ ಹನುಮವಂತ ದೇವ್ರ ಹೆಸರು ಅಂತ, ಹನುಮವಂತನೇ ಇರ್ಲಿ.
ಫಸ್ಟ್ ಅವ್ರ ಮಧ್ಯ ಹೆಸರು ಕರಿಬೇಕನ?
ಹ್ಮ್ ಹ್ಮ್ ವೀರಭದ್ರ ದೇವ್ರು ನಮ್ ದೇವ್ರ ನಿಮ್ ದೇವ್ರು ಬೇರೆ ಅನ್ವಾ?
ನಿಮ್ಮ ದೇವ್ರ ಹೆಸರು. ಹ್ಮ್, ಅಲ್ಲ, ಅಲ್ಲಿ
ಹಾ, ನಿಮ್ಮ ನಿಮ್ಮ
ನಮ್ ಬಾಟ್ಲ್ ಇರ್ತಾವೆ.
ನಾನು
ನಿಮ್ದು ನಮ್ದು ಒಂದಲ್ಲ,
ನಮ್ಮದು ನಿಮ್ಮದು ಒಂದೇ. ಹಂಗಿರಂಗಿಲ್ಲ ಅದು.
ಬೇರೆ ಬೇರೆ. ಕಡ್ಡಿ ಬಡಿಗೆ ಅಲ್ಲಿ ದೀಪ ಹಚ್ಚಿ ನನ್ ಕೈ ಕಿಸಿದ ಕೊಟ್ರಿ.
ಅವ್ರ ನೀವು ಬರ್ರಿ ಯಾರು?
ಇಲ್ಲಿಂದ
ಕೈ ಇಪ್ಪತ್ತು ದಿವಸ ಆತ ಖಾನ.
ಆಚೆ ಕಡೆ ಇಟ್ಟ, ಈಚೆ ಕಡೆ ಕೊಡು.
ಕೆಂಪಳಗ ಕೈ.
ನಿಂತ್ವಾ ಕಾವ್ಯ ತಡಿ ತಡಿ.
ಆ ಅತ್ತೆ ಹೆಸರು ಸರ್ಸ್ಬೇಕಿಲ್ಲ ಅದನ್ನ.
ಇಂಥ ಚಾನ್ಸ್
ಅಲ್ಲ,
ನೀ ಏ ನೀ ಬಾರ್ ಬೈಲಿ.
ಸೈಡ್ ಸರ್ಸು ಅಪ್ಪಿ.
ಸೈಜ್ ಇದ್ದು ಸೈಜ್ ಹೇಳ್ತೀನಿ ನಾನು.
ಇದು ರೆಕಾರ್ಡಿಂಗ್ ಆಗತ್ತದಿಲ್ಲ ನೋಡ್ಕೊಂತಾರೆ ಸಾಕು. ಇದು ಫೋಟೋ ರೈಟ್ ಬ್ಲೂ ಬಂದ ಬಂದ ಅಷ್ಟ ಅಬ್ಸರ್ವ್ ಮಾಡಿ ಸಾಕು.
ಏ ಫ್ಯಾನ್ ಹಾಕ್ಸ್ಕೊಂಡು
ಹಾ, ಬಂದ್ ಮಾಡಿದ್ ಬಂದ್ ಮಾಡಿದ್.
ಹಳ್ಳ ಹಳ್ಳ ಹಳ್ಳ.
ಇರ್ಭದ್ರನ್ ಕೊಡ ಅಂತ ಹೇಳ.
ತಡಿ ತಡಿ.
ಇರ್ಭದ್ರನ್ ಕೊಡಪ್ಪ, ಇರ್ಭದ್ರನ್ ಕೊಡ ಅಕ್ಕ ಅಂತ ಹೇಳ.
ಸಾವ್ಕಾಸ್ ಸಾವ್ಕಾಸ್.
ಬುಡ್ಕೊಂಡ್ರ ತಳ್ಕೊಂಡ್ರ ಸೀರೆ ಮಾಡಿ ಈಗ.
ಅರೇ ರೇ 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 ರೇ.
ಮತ್ತೇನೋ ಇನ್ನೊಂದ್ ಕಾಳಮ್ಮ ಕಾಳಮ್ಮ ಕೊಟ್ಟ ಕೊಡ್ರಿ.
ಕಾಳಮ್ಮ ಕಾಳಮ್ಮ ಕೊಟ್ಟು.
ತೊಟ್ಲ ಹಾಕ.
ಬಡೀರಿ.
ಏ ಬಿಡ್ರಿ ಹಿಂಗ.
ಈ ಕಟ್ ಬಡಿಲ್ಲ.
ಹಾ.
ಮತ್ತ್ ಈಗ ಬಿಟ್ಟು ಮತ್ತೇನು ದ್ಯಾಮಮ್ಮ ದ್ಯಾಮಮ್ಮ ಕೊಟ್ಟ ಕೊಡ್ರಿ.
ದಮ್ಮ ದಮ್ಮ ಕೊಡು.
ಕುಡ್ರಲ್ಲ ನೀನು ಕುಡ್ರ.
ಕುಂದ್ರ ಕಾವ್ಯ ಕುಂದ್ರ.
ಕೈ ಹಾಕಿ ಮಾಡ.
ಸಾವಕಾಶ ಸಾವಕಾಶ.
ಶಂಕ್ರಮ್ಮ ಶಂಕ್ರಮ್ಮ ಶಂಕ್ರಮ್ಮನ್ ತಗೋರಮ್ಮ ಅಂತ ಹೇಳ. ಶಂಕ್ರಮ್ಮನ್ ತಗೋ ಅಕ್ಕ ಅಂತ ಹೇಳ.
ಶಂಕ್ರಮ್ಮನ್ ತಗೋಕ.
ಹಾ, ಏಸ ನಾಲ್ಕದು ಇನ್ನೊಂದು ಐದು ಇನ್ನೊಂದ್ ಕಡೆ ಹೆಸರು ಇಟ್ಬಿಡ್ರಿ.
ಬಣದ ಮುಂದ್ ತಗೋ ಅಂತ ಬಣದವ.
ಬಣದಮ್ಮ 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 ಕೊಡು.
ಏನು ಕೊಟ್ಟಿಲ್ಲ.
ಮಕ್ಕಳೇ ಬಿಡುತ್ತೆ ಹಾಕ್ಲಿ.
ಹಾಗೆ ಕೈ ಗತ್ ಗತ್ ಬರಾಕತ್ತ.
ಅಲ್ಲ, ಏ, ಇಡೋ ಹೆಸರೇನೆ? ಇಡೋ ಹೆಸರು ಆಯ್ತಾ?
ಅಲ್ಲ, ಈಗ ಹನುಮ ಇಡ್ಬೇಕಿಲ್ಲ.
ಅಲ್ಲಲ್ಲ, ಇಡೋ ಹೆಸರೇನೆ? ಜನ್ಮ. ಹಾ.
ಹಣ್ಮವ್ವ ಹಣ್ಮವ್ವ.
ಹಿಡ್ಕೊಂಡ್ ಹಾಕ್ರಿ ಇಬ್ರು.
ಏ ಏ ಏ ಏ, ಜೋರಾಗಿ ಜೋರಾಗಿ ಜೋರ್ ಬರ್ಲಿ ಆವಾಜ್ ಕೇಳ್ಸವಲ್ತ.
ಸಂಸ್ಕೃತಿ ಸಂಸ್ಕೃತಿ ಕೊಟ್ಟುಕುರ್ ಸಂಸ್ಕೃತಿ ಸಂಸ್ಕೃತಿ ಕೊಟ್ಟುಕುರ್ ಸಂಸ್ಕೃತಿ ಸಂಸ್ಕೃತಿ ಕೊಟ್ರು.
ಏಯ್ ಏಯ್ ಅದೇ ಬಡಿಬಾರ್ದು ಹಂಗ. ಏಯ್
ನಾವೆಲ್ಲ ನಿಮ್ಮ ಅವರೇ ಬರ್ತಾರ.
ಹಂಗೆಲ್ಲ ಬಡಿಬಾರ್ದು.
ನೋಡ್ಕ.
ಏ ಹೆಸರು ಕೇಳಿಸ್ಲಿಲ್ಲ ಚಂದ ಕೇಳ.
ಬಡಿದ್ರಾಗ ಏನ್ ಕೇಳತ್ತದ?
ಇನ್ನೊಮ್ಮೆ ಹೇಳ್ರಿ.
ಹೆಂಗಿಟ್ರಿ?
ಹೇ ಇಡ್ರಿ ಜೋ ಇಬ್ರು ಒಮ್ಮೆ ಇಡ್ರಿ.
ಸಂಸ್ಕೃತಿ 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 ಕೊಟ್ಟು ಸಂಸ್ಕೃತಿ ಸಂಸ್ಕೃತಿ ಕೊಟ್ಟು
ಬಡಿ ಬೇ, ಇಂಥ ಚಾನ್ಸ್ ಸಿಗುಲ್ಲ ದಡ, ಇಂಥ ಚಾನ್ಸ್ ಸಿಗುಲ್ಲ.
ಸಂಸ್ಕೃತಿ ಸಂಸ್ಕೃತಿ ಕೊಟ್ಟು ಸಂಸ್ಕೃತಿ ಸಂಸ್ಕೃತಿ ಕೊಟ್ಟು.
ಹೆಚ್ಚು ಕಡೆ ಬರ್ರಿ.
ಹಂಗೆಲ್ಲ ಬಡಿಬಾರ್ದು.
ಏ ಹೆಸರು ಜೋರಾಗಿ ಹೇಳ್ಬಿಡ್ರಿ, ಈಚೆ ಕಡೆ ಮಾಡಿ.
ಹೊಳ್ಳಿ ಇಂಥ ಚಾನ್ಸ್ ಸಿಗುಲ್ಲ ಹೊಳ್ಳಿ.
ಓ, ಇವೆಲ್ಲ ಇನ್ನೊಮ್ಮಕ್ಳು ಮತ್ತೆ ಮ- ಈ ನೀವು ಹಾಡ್ತಿರಲ್ಲ, ಆಗ ಅವ್ರಿಗೆ ಸಿಗ್ತೈತಿ. ಇನ್ನೇ ಬಿಡು ಹೆಸರು ಹೇಳ್ರಿ.
ಹಾ, ಹೇಳ್ರಿ ಹೇಳ್ರಿ.
ನಮ್ಮ ಅತ್ತಿ ಹುರುಪ್ ಆಗ್ಯಾಳ.
ಸಂಸ್ಕೃತಿ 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 ಸಂಸ್ಕೃತಿ.
ಬಿಡು ಹಾಕಿದ.
ಯಾಕ್ ನೋಡಕೀಗ ಅಕ್ಕಿ ನೋಡಿ ಏನ್ ಬಾಯ ಬಾಡಿ
ಏಯ್
ನಿಂದ್ರ.
ಇಟ್ಕೊಂಡಂಗ.
ಯಾರು ಬಡದ್ರ ರೆಕಾರ್ಡ್ ಆಗೈತಿ.
ಐರಿ.
ಏ,
ಅದೇ ಯಾರು ಬಡ
ಏ ಇಲ್ಲ ನೋಡ್ರಿ, ಇಲ್ಲಿ ಬಾಯಿಲೆ ತಗೋಬೇಕಂತ.
ಏನ್ ತಗೋಬೇಕ?
ಬಾಯಿ ತಗೋಬೇಕು ಈಗ ಅವನು.
ಹಾ.
ಯಾರ?
ಇಬ್ರು ಅತ್ತಿಗಳು.
ಅವರಿಬ್ರು ಬಾಯಿಲೆ ತಗೋಬೇಕಂತದ್ನ? ಹಾ, ತಗೋರಿವಾ.
ಹೌದು, ಬಾಯಿಲೆ
ಯಾವನ್ ಬೇಕಾದ
ಯಾವ
ಕೈಲೇ ಮುಟ್ಟೋಂಗಿಲ್ಲ.
ಬಾಯ್ಲೆ ತಗೋರಿ.
ಒಬ್ರು ಒಬ್ರು ತೋರಿ.
ನಾನ ಬಗ್ಗಂಗಿಲ್ಲ.
ಏ ಒಬ್ಬೊಬ್ರು ತೋರಿ.
ಆಯ್ ತಗೊಂಡ್.
ಆ ಮತ್ತೊಂದ್ ಮತ್ತೊಂದ ಮುಗೀತನ ಆತ.
ಆತ್ ಒಂದ. ಹಾ, ಹಾಯ್.
ಹಾಯ್ ಶ್ವೇತಾ, ಹೆಸರೇನಿಟ್ರಿ?
ಸಂಸ್ಕೃತಿ.
Samskruti.
ಹಾ.
Okay okay, very good. Hi Samskruti.
ಏ ಬಂಗಾರ ಚೈನ.
ಅಲ್ಲೇ ಶ್ವೇತಾ.
ಏ ಅವ್ಯಾಕನ್ ಕಡೆ ಕೂಡ ಹಾಡಾತ. ಅವ್ಯಾಕನ್ ಕಡೆ ಕೊಡು. ಅಲ್ಲ, ನೀ ಅನ್ನತ್ತಿಲ್ಲ.
ಏ ಕ್ಯಾಮ್ರಾ ಮುಂದಿನ ಸರಿ ಸಾವ್ಕಾರ.
ತಡ್ರಿ.
ಜೋ ಜೋ ಎನ್ನ ಜೋಪಿಯ ಕಂದ ಜೋ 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 ಎನ್ನ ಜೋಪಿಯ ಕಂದ ಜೋ ಜೋ ಒತ್ತೇನ್ರಿ.
ಹಾ ಅಣ್ಣ, ನೀ ಅಣ್ಣ ಹೋಗ ಅಲ್ಲಿ ಹೋಗಿ.
ನಾನೀಗ ಇಲ್ಲೇ ಕುಂತಂದಿನ, ಅಲ್ಲಿ ಹೋಗುದಿಲ್ಲ ನಾನು ಇಲ್ಲೇ.
ಇಲ್ಲೇನ?
ಹ್ಮ್ ನನ್ಗೆ ಅವ್ರನ್ನು ಈಗ ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ ಎನ್ನ
ಹಾ ಅನ್ರವಾ. ಮಕ್ಕೊಂಡ್ ಲಡಿಯಕ್ಕೆ ಆರಾಮ. ಇಷ್ಟ್ ಜೋ ಜೋ ಅನ್ನತಾರ ಅನ್ಕೂಡ್ಲೆ
ನೋಡಿಲ್ಲ.
ನೋಡ, ಫಸ್ಟ್ ಕ್ಲಾಸ್ ಮಕ್ಕೊಂಡ್ಲಕ್ಕಿ ಜೋ ಜೋ ಅನ್ಕೂಡ್ಲೆ ನಮ್ ಸಂಸ್ಕೃತಿ. ಸಂಸ್ಕೃತಿ, ಹಾಯ್ ಸಂಸ್ಕೃತಿ. ಅಫಿಷಿಯಲ್ ಆಗಿ ಆಕಿ ಹೆಸರನ್ನ ನಾವು ಅನೌನ್ಸ್ ಮಾಡಿದ್ವಿ, ಹೆಂಗ ಅನಿಸ್ತಾನ ಅದನ್ನ ಕಾಮೆಂಟ್ ಮಾಡ್ತೀರ ಸ್ವಲ್ಪ. ಇಲ್ಲ ನಮ್ ವಿನಾಯಕ್ ಅವರು ಆನ್ಲೈನ್ ನಾಗ ಹುಡ್ಕ್ಯಾಡತ್ತಾರ.
ಜೋಗಳ ಪದ ಅಂದ್ರ ಬರ್ತಾವ ನೋಡ್.
ಜೋಗಳ ಪಡ ಅಂತ ಅಂದ ಅನ್ರಿ ಬರ್ತಾವ.
ಬರ್ತಾರೇನ ಅದ್ರ ಇಡೇ ಬರ್ತಾವ. ಹಾಡಿದ್ರ ತುಂಬ್ಕೋಬೇಕು ಅವ್ರನ್ನ. ಹಣ್ಮೋಣ ನಾವ್ ಅನ್ನೋದು.
ಏ ಹಂಗ್ ಮಾಡ್ಬೇಡ.
ಹಣಮವ್ವ ಹಣಮವ್ವ.
ಜೋಗಳ ಹಚ್ಚದಾನ ವಿನಾಯಕ, ಕನೆಕ್ಟ್ ಮಾಡಿ
ಏ ಈ ಕಡೆಯಿಂದ ಬಾ. ಗೋನ್ ಗೋನ್.
ಅದ್ರ ಜೋಗಳ ಪದ ಇರ್ತಾವ ನೋಡು.
ಸಂಸ್ಕೃತಿ.
ಹಿಂಗ ಕೈ ತಗೋರಿ ಕೆಳಗೊಂದು.
ನೋಡ್ರಿ. ನಮ್ಮ ವಿನಾಯಕ್ ಅವರು ಆನ್ಲೈನ್ ನಾಗ ಹುಡ್ಕ್ಯಾಡತ್ತಾರ.
ಜೋಗಳ ಪದ ಅಂದ್ರ ಬರ್ತಾವ ನೋಡು.
ಏನಕ್ಕ ಹೇಳಕ್ಕ, ಹೇಳ ಏನಾತ ನಾಚಾತಿಲ್ಲ? ಇದ್ರಾಗ ರೆಕಾರ್ಡ್ ಆಗಂಗಿಲ್ಲ ನೀ ಅಂದಿದ್ದ ರೆಕಾರ್ಡಿಂಗ್ ಚಾಲನ ಐತಿ. ಸಿ ಅಕ್ಕ, ಇನ್ಸ್ಟಾ ಎಲ್ಲ ಹೊಲ್ಸ್ ಮಾತಾಡ್ತೀನಿ ನೀನು. Pavitra, Kavya, thank you so much ನನ್ನ ಮಗಳಿಗೆ ಹೆಸರಿಟ್ಟಿದ್ದಕ್ಕಾಗಿ. ಅವ್ವ ಒಂದ್ ಮುತ್ ಕೊಟ್ರೆ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕ. ಹಾ ಈಗ ಎಷ್ಟ್ ಸಲ ಕೊಟ್ರಿ?
ಹೆಣ್ಣು ಕೊಟ್ಟಿಲ್ಲಪ್ಪ ಒಂದು.
ಗೋನ್ ಗೋನ್ ಗೋನ್.
ನಮಸ್ಕಾರ ರೀ, ಆರಾಮ್ರಿ?
ಆರಾಮ್ ನೋಡ್ರಿ, ಆರಾಮ್ ರೀ.
ಆರಾಮದ ನೋಡ್ರಿ. ಹಾ
ಅವ ರೂಪಾಯಿ ಕೊಡ್ತಾರಂತ.
ಒಂದ್ ಲಕ್ಷ ರೂಪಾಯಿ ಹಂಗಿತ್ತಂದ್ರ
ಒಂದ್ ಸಾವಿರ ತಗ ಇಲ್ಲದೆ ಕೊಡ್ತೀವಿ, ಅದು ಉಪ್ಪ ಕೊಟ್ಟ.
ನಮ್ಮ ಪಪ್ಪ ಮಮ್ಮಿ ಎಲ್ಲ ಈಗ ಬಂದ್ರ. ಹಾಯ್ ಅಣ್ಣ, hi Kshama, how are you? Hi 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 Apeksha, ಆರಾಮದಿರಿ? ಬರ್ರಿ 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 ಬರ್ರಿ, welcome ಅಣ್ಣ. ಮತ್ತೆ ಜಿಮ್ಮಿಗೆ ಹೊಂಟೇನ? ಮತ್ತೆ ಫುಲ್ ಬಾಡಿ ಬಿಲ್ಡ್ ಮಾಡಿಬಿಟ್ಟಿ. ಏನ್ ಟಿ ಶರ್ಟ್ನಾಗ ಹೆಂಗ ಅನ್ಸತ್ಯ ನೋಡ್ಲ? ಅಯ್ಯ ಹಾಯ್ ಅಕ್ಕ, ನೋಡೇ ಇಲ್ಲ ಜ್ಯೋತಿ ಅಕ್ಕ ನೋಡಿ.
ನೋಡ್ಕೊಂಡ.
ಏ ಇಲ್ಲ, ಅಕ್ಕನ ಹೆಂಗ್ ನೆನಪರಕತ್, ನಮ್ಮ ಅಕ್ಕ ಫೇವ್ರೇಟ್ ಅಲ್ಲ.
ಬರ್ರಿ.
ಬಾ ಬಾ ಹೋಗೋಣ.
ಹೌದಪ್ಪ. So all right all right ಬಹಳ ದಿನ ಆತು ನೀವು ಈ ವ್ಲಾಗ್ ಸಲುವಾಗಿ ವೇಟ್ ಮಾಡಾಕತ್ತಿದ್ದು, ನನಗೆ ಗುರ್ತೈತಿ. ಸೊ ಆಲ್ರೆಡಿ ನೋಡಿದ್ರಿ ನೀವು ನೇಮಿಂಗ್ ಸೆರೆಮನಿ ಹೆಂಗೆಲ್ಲ ಆತು ಅಂತೇಳಿ. ನೇಮಿಂಗ್ ಸೆರೆಮನಿ ಆತು, ಅದಾದ್ಮೇಲೆ ಮತ್ತೇನೇನೇನು ಮಾಡಿದ್ವಿ ಅಂತೇಳಿ ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೀನಿ ಅಂತ. ಅಲ್ಲಿವರೆಗೂ ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದು ಮಾಡಲಿ.